ಸ್ನೇಹಿತರೇ ನಮಸ್ಕಾರ, ನಾನು RavibdraJoshi. ಒಂದು ಮಜಾ ವಿಷಯವನ್ನು ಹೇಳ್ತೀನಿ. ನಿನ್ನೆ ನಡೆದಂಥ ವಿದ್ಯಮಾನ, ಗುರುವಾರ ದಿವಸ ಇಪ್ಪತ್ತೆರಡನೇ ತಾರೀಕು ನಡೆದಂಥ ವಿದ್ಯಮಾನ. ಸಾಮಾನ್ಯವಾಗಿ ಏನಾಗತ್ತೆ, ಈ ಅಧಿವೇಶನ ಆಗತ್ತಲ್ಲ, ಸಂಸತ್ ಅಧಿವೇಶನ ಆಗತ್ತಲ್ಲ, ಅದಾದಮೇಲೆ ಸಮಿತಿಗಳನ್ನು ಮಾಡಲಾಗತ್ತೆ. ಜಂಟಿ ಸಂಸದೀಯ ಸಮಿತಿ ಅಂತ ಮಾಡಿರ್ತಾರೆ, ಅದರ ಸಭೆಗಳನ್ನು ಕರೀತಾರೆ. ಪ್ರಾಯಶಃ ಯಾವ ಸದಸ್ಯರು ಅದ್ರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸೋದಿಲ್ಲ, ಹೋಗೋದೇ ಇಲ್ಲ. ಅಧಿವೇಶನಕ್ಕೆ ಹೋಗೋದೇ ದೊಡ್ಡ ವಿಷಯ ಇವರು. ಇದಾದ್ಮೇಲೆ ಈ ಸಮಿತಿ ಸಭೆ ಎಲ್ಲ ಕರೆದ್ರೆ ಯಾರು ಹೋಗ್ತಾರೆ ಅಂತ ಹೋಗೋದೇ ಇಲ್ಲ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ವಿಶೇಷ ಆಸ್ಥೆ, ಆಸಕ್ತಿ ಎರಡೂ ಇರಂಗಿಲ್ಲ. ಆದರೆ ನಿನ್ನೆ ಗುರುವಾರ ಇಪ್ಪತ್ತೆರಡನೇ ತಾರೀಕು ನಡೆದಂಥ ಒಂದು ಜಂಟಿ ಸಂಸದೀಯ ಸಮಿತಿಯಲ್ಲಿ ನೂರಕ್ಕೆ ನೂರರಷ್ಟು ಅಟೆಂಡೆನ್ಸು. ಒಟ್ಟು ಜಂಟಿ ಸಂಸದೀಯ ಸಮಿತಿಯಲ್ಲಿದ್ದಂಥವ್ರು ಮೂವತ್ತೊಂದು ಜನ. ಮೂವತ್ತೊಂದರಲ್ಲಿ ಇಪ್ಪತ್ತೊಂದು ಜನ ಲೋಕಸಭೆಯಿಂದ ಆಯ್ಕೆಯಾದಂಥವ್ರು, ಹತ್ತು ಜನ ರಾಜ್ಯಸಭೆಯವರು, ಒಟ್ಟು ಮೂವತ್ತೊಂದು ಜನ. ಸಭೆ ಯಾವುದು ಅಂತ ಕೇಳ್ಬೇಕು ನೀವು, ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸಭೆ ಈ ಬಾರಿಯ ಅಧಿವೇಶನದಲ್ಲಿ ಅತ್ಯಂತ ವಿವಾದಾಸ್ಪದವಾಗಿದ್ದಂಥ, ಈ ದೇಶದಲ್ಲಿ ಇಂಥದೊಂದು ಶಾಪ ವಿಮೋಚನೆ ಆಗಲೇಬೇಕಾಗಿದ್ದಂಥ ವಕ್ಫ್ ಕಾಯ್ದೆಯ ತಿದ್ದುಪಡಿಗೆ ಸಂಬಂಧಪಟ್ಟ ಹಾಗೆ ಆದಂಥ ಸಭೆ. ವಕ್ಫ್ ಆ್ಯಕ್ಟ್ ಅಮೆಂಡ್ಮೆಂಟ್ಗೆ ಈ ಬಾರಿ ಏನು ಪ್ರಪೋಸ್ ಮಾಡಲಾಯಿತು ಸಂಸತ್ತಿನಲ್ಲಿ, ಅದನ್ನು ಕಿರಣ್ ರಿಜಿಜು ಅವರು ಅದ್ರ ಬಗ್ಗೆ ಒಂದು ದಿವಸ ಎಕ್ಸ್ಪ್ಲೈನ್ ಮಾಡಿದರು, ಮಂಡನೆ ಮಾಡಿದರು. ಅದಾದಮೇಲೆ ವಿಪಕ್ಷದವರೆಲ್ಲ ಮಾತಾಡಿದರು. ಭಾಳಷ್ಟು ಜನ ಇದಕ್ಕೆ ಒಪ್ಕೊಳ್ಳಿಲ್ಲ. ಅಚ್ಚರಿ ಅಂತಂದರೆ ಈ ಕಡೆಯಿಂದ ಚಂದ್ರಬಾಬು ನಾಯ್ಡು, ಈ ಕಡೆಯಿಂದ Nitishkumar ಅವರಿಬ್ಬರು ಈ ಅಮೆಂಡ್ಮೆಂಟ್ಗೆ ನಮ್ಮ ಒಪ್ಪಿಗೆ ಅಂತ ಹೇಳಿದರು. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಅಚ್ಚರಿಯ ರೀತಿಯಲ್ಲಿ ಸರ್ಕಾರ ಏನು ಮಾಡ್ತದೆ, ಇದನ್ನು ಜಂಟಿ ಸಂಸದೀಯ ಸಮಿತಿಗೆ ಹ್ಯಾಂಡ್ ಓವರ್ ಮಾಡಿಬಿಡುತ್ತೆ. ಯಾವಾಗಲೂ ಏನಾಗತ್ತೆ, ವಿಪಕ್ಷದವ್ರು ಹೇಳ್ತಾರೆ ಏನಂತ, ನಾವು ಇಲ್ಲಿ ಚರ್ಚೆ ಮಾಡೋದು ಬೇಡ, ಅದಕ್ಕೊಂದು ಕಮಿಟಿ ಮಾಡಿ ಕಮಿಟಿಯಲ್ಲೇ ತೀರ್ಮಾನ ಆಗಲಿ, ಎಲ್ಲದಕ್ಕೂ ಜೆ ಪಿ ಸಿ ಬೇಕು, ಜೆ ಪಿ ಸಿ ಬೇಕು ಅಂತ ಮಲ್ಲಿಕಾರ್ಜುನ್ ಮುತ್ಯ ಹೇಳ್ತಾರೆ, ರಾಹುಲ್ ಗಾಂಧಿ ಹೇಳ್ತಾರೆ. ನೀವು ನೋಡಿ, ಅದು ಪೆಗಸಿಸ್ ಇರ್ಬೋದು, ಮತ್ತೊಂದಿರ್ಬೋದು, ರಫೈಲ್ ಇರ್ಬೋದು. ಫಸ್ಟ್ ಇವ್ರು ಶುರು ಮಾಡೋದೇ ಜೆ ಪಿ ಸಿ ಮಾಡಿ ಅಂತ. ಅಂದರೆ ನಾವು ತೀರ್ಮಾನ ಮಾಡ್ತೀವಿ ಅಂತ. ಕೇವಲ ಆಡಳಿತ ಪಕ್ಷದವರಲ್ಲ, ನಾವು ವಿಪಕ್ಷದವರು ತೀರ್ಮಾನ ಮಾಡ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ಜೆ ಪಿ ಸಿಗೆ ತಳ್ಳಿಬಿಡೋದು. ಈ ಬಾರಿ ವಯಸ್ಸ ವರ್ಷ ಆಯಿತು. ಅದೇನಂತಂದರೆ ಆಡಳಿತ ಪಕ್ಷವೇ ಇದನ್ನು ನೇರವಾಗಿ ಜಂಟಿ ಸಂಸದೀಯ ಸಮಿತಿ ಮಾಡಿ ಅಂತ ಲೋಕಸಭಾ ಅಧ್ಯಕ್ಷರ ಮುಂದೆ ಇಟ್ಬಿಡ್ತು, ಓಂ ಬಿರ್ಲಾ ಅವ್ರ ಮುಂದೆ ಇಟ್ಬಿಡ್ತು. ಅವರು ಕಮಿಟಿಯನ್ನು ಮಾಡ್ತಾರೆ ಗೊತ್ತಿರೋ ಹಾಗೆ. ಆ ಕಮಿಟಿಯ ಸಭೆ ಇಪ್ಪತ್ತೆರಡನೇ ತಾರೀಕು ನಿನ್ನೆ ಇತ್ತು. ನೂರಕ್ಕೆ ನೂರರಷ್ಟು ಅಟೆಂಡೆನ್ಸು, ಇನ್ಕ್ಲೂಡಿಂಗ್ AsaduddinOvysi. ಅತಿ ಹೆಚ್ಚು ಜನ ಮುಸಲ್ಮಾನ ಎಂ ಪಿಗಳಿರುವಂಥ ಸಭೆ ಇದು. ಹೇಗಿರುತ್ತೆ ಅಂತ ನೀವು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ, ಊಹಿಸಿಕೊಂಡು ನೋಡಿ. ಸುಮಾರು ಐದು ಗಂಟೆಗಳ ಕಾಲ ನಡೆದಂಥ ಸಭೆ ಇದು. ಏನು ವಾಗ್ಯುದ್ಧ, ಏನು ಗಲಾಟೆ, ಏನು ಕಿರ್ಚಾಟ ನೋಡಬೇಕಾಗಿತ್ತು. ಏನು ಈ ದೇಶವನ್ನೇ ಯಾರೋ ಬಳವಳಿ ತೊಗೊಂಡ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಇವರ ಹೋರಾಟ ಹಾರಾಟ. ಕೊನೆಗೆ ಮಧ್ಯದಲ್ಲಿ ಅಸಾದುದ್ದೀನ್ ಓವೈಸಿ ಎದ್ದು ಹೋಗ್ಬಿಡ್ತಾರೆ.
ಸಭೆ ಶುರುವಾಗತ್ತೆ. ಶುರುವಾದ ಸಂದರ್ಭದಲ್ಲಿ ಬ್ರಿಜ್ಲಾಲ್ ಅಂತೇಳಿ ಬಿ ಜೆ ಪಿಯ ಒಬ್ಬ ಎಂ ಪಿ ಅದ್ ನಿಂತು ಹೇಳ್ತಾರೆ, ಈ ಸಭೆಯಲ್ಲಿದ್ದಂಥ ವ್ಯಕ್ತಿ, ವಕ್ಫ್ ಆಸ್ತಿ ಎಷ್ಟಿದೆ ಈ ದೇಶದಲ್ಲಿ ಅಂತಂದರೆ ಮುಸಲ್ಮಾನರ ಆಸ್ತಿ, ಇದರ ವ್ಯಾಪ್ತಿಯನ್ನು ನೀವು ಲೆಕ್ಕ ಹಾಕಿದರೆ ಅದು ಕುವೈತನ ಎರಡೂವರೆ ಪಟ್ಟಿದೆ. ಒಂದು ಕುವೈತ್ ಅನ್ನುವಂಥ ದೇಶ ಏನಿದೆ ಅದರ ಎರಡೂವರೆ ಪಟ್ಟು ಜಾಸ್ತಿ ಆಸ್ತಿ, ಅಂದರೆ ಎರಡೂವರೆ ದೇಶದಷ್ಟು ವಕ್ಫ್ ಆಸ್ತಿ ಭಾರತದಲ್ಲೇ ಮುಸಲ್ಮಾನರಿಗೆ ಇರುವಂಥದ್ದು. ಒಂದೂವರೆಯಷ್ಟು ಬಹರೇನ್ ಏನಿದೆಯಲ್ಲ, ಬಹರೇನ್ ಒಂದೂವರೆ ಪ ಪಟ್ಟು ಇದಿದೆ. ಅಂದರೆ ಒಂದೂವರೆಯಷ್ಟು ಬಹರೇನ್ ಆಗುತ್ತೆ. ಒಂದು ಬಹರೇನ್ ಪ್ಲಸ್ ಅರ್ಧ ಬಹರೇನ್ ಸೇರಿದರೆ ಎಷ್ಟು ಭೂಗೋಳ ವ್ಯಾಪ್ತಿ ಆಗುತ್ತೋ, ಭೂ ವ್ಯಾಪ್ತಿ ಆಗುತ್ತೋ ಅಷ್ಟು ಆಸ್ತಿಯನ್ನು ವಕ್ಫ್ ಹೊಡ್ಕೊಂಡಿದೆ ಈ ದೇಶದಲ್ಲಿ. ಒಂಬತ್ತು ಲಕ್ಷ ಎಕರೆ ಆಸ್ತಿ ಇರುವಂಥದ್ದು, ಅದು ಎಲ್ಲಿ ಅತ್ಯಂತ ಪ್ರಮುಖವಾದಂಥ ಜಾಗಗಳಲ್ಲಿ ಇರುವಂಥ ಆಸ್ತಿ. ಮೊದಲೇದು ವಕ್ಫ್ ಅಂದ್ರೆ ಏನು ಅಂತ ಹೇಳ್ಬಿಡ್ತೀನಿ, ಒಂದೇ ಒಂದು ಸಾಲಿನಲ್ಲಿ ಹೇಳ್ತೇನೆ. ವಕಾಫ್ ಇದ್ದದ್ದು ವಕ್ಫ್ ಆಗಿರೋದು. ದಾನವನ್ನು ಕೊಡೋದಕ್ಕೆ ವಕಾಫ್ ಅಂತಾರೆ. ದಾನವನ್ನು ಯಾರು ಯಾರಿಗೆ ಕೊಡಬೇಕು? ಆ ಇಸ್ಲಾಂ ಧರ್ಮೀಯರು ಯಾರಿದ್ದಾರೆ ಅವರು ತಮ್ಮ ವಕ್ಫಿಗೆ ಆಸ್ತಿ ಕೊಡಬೇಕು. ಇಲ್ಲಿ ಹಂಗಲ್ಲ. ಇಲ್ಲಿರುವಂಥ ಒಂಬತ್ತು ಲಕ್ಷ ಎಕರೆ ಆಸ್ತಿ ಏನಿದೆ, ಒಂಬತ್ತು ಲಕ್ಷ ಎಕರೆ ಆಸ್ತಿಯನ್ನ ಭಾರತದ ಕಾನೂನಿನನ್ವಯ ಯಾರು ಎಲ್ಲಿ ಬೇಕು, ಈ ಜಾಗ ನಮ್ಮದು ಅಂತ ಹೇಳಿದ್ರೆ ಆ ಜಾಗ ಅವ್ರದ್ದು. ಅದ್ರ ಬಗ್ಗೆ ನೀವು ಎಲ್ಲಿ ಆರ್ಗ್ಯೂ ಮಾಡೋ ಹಂಗಿಲ್ಲ, ಕೋರ್ಟ್ಗೆ ಹೋಗಂಗಿಲ್ಲ. ಅವ್ರದ್ದೇ ಆದಂಥ ಟ್ರಿಬ್ಯುನಲ್ ಏನಿದೆ ಆ ಟ್ರಿಬ್ಯುನಲ್ನಲ್ಲಿ ಇದ್ರ ಕುರಿತು ನ್ಯಾಯ ತೀರ್ಪು ಆಗಬೇಕು, ಆ ರೀತಿ ಇರುವಂಥದ್ದು. ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ. ಸಭೆಯಲ್ಲಿ ಏನಾಯಿತು ಅದು ಹೇಳ್ಬಿಡ್ತೀನಿ. ಒಂದೇ ಒಂದು ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರ ಕೊನೆ ಹೊತ್ತಿಗೆ ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಸೇರಿ ದಿಲ್ಲಿಯ ಪ್ರಮುಖ ಜಾಗಗಳಿರುವಂಥ ಆಯಕಟ್ಟಿನ ಜಾಗದಲ್ಲಿರುವಂಥ ಒಂದು ನೂರ ಇಪ್ಪತ್ತ್ಮೂರು ಆಸ್ತಿಗಳನ್ನ ಇಸ್ ಇವ್ರಿಗೆ ವಕ್ಫ್ ವಕ್ಫಿಗೆ ಹಸ್ತಾಂತರ ಮಾಡಿದ್ದಾರೆ. ಯಾಕೆ? ಇಮಾಮು ಪೀರಾ ಮೌಲ್ವಿಗಳು ಬಂದು ಹೇಳಿದ್ರು, ಈ ಬಾರಿ ನಂಗೆ ಇಷ್ಟು ಆಸ್ತಿ ಕೊಟ್ಬಿಡಿ ನೀವು, ಕೊಟ್ಟರೆ ಈ ಬಾರಿ ಚುನಾವಣೆಯಲ್ಲಿ ಭಾರತ ದೇಶಾದ್ಯಂತ ಇರುವಂಥ ಮುಸಲ್ಮಾನರು ಏನಿದ್ದಾರೆ ಅವರೆಲ್ಲ ಕಾಂಗ್ರೆಸ್ ಓಟ್ ಹಾಕುವಂತೆ ಹೇಳ್ಕೊ ಹೇಳಿಸೋದು ಜವಾಬ್ದಾರಿ ನಮ್ಮದು ಅಂತ ಹೇಳಿ. ಅಂದರೆ ಈ ರೀತಿಯಾಗಿ ಇದನ್ನು ರಾಜಕೀಯವಾಗಿ ಬಳಸಿರುವಂಥದ್ದು, ದುರ್ಬಳಕೆ ಮಾಡಿರುವಂಥದ್ದು. ಅದರ ಕುರಿತಾಗಿ ಈಗ ವಕ್ಫ್ನಲ್ಲಿ ತಿದ್ದುಪಡಿ ತರಬೇಕು ಅಂತ ಏನು ನರೇಂದ್ರ ಮೋದಿ ಅವರ ಎನ್ ಡಿ ಎ ಸರ್ಕಾರ ಮಾಡಿದೆ, ಅದನ್ನು ಪಾಸ್ ಮಾಡಲಿಕ್ಕೆ ಜಂಟಿ ಸಂಸದೀಯ ಸಮಿತಿಗಿಡಲಾಗಿದೆ. ಅಲ್ಲೇನಾಯಿತು, ಯಾವಾಗ ಈ ಮಾತನ್ನು ಹೇಳ್ತಾರೋ ಇದ್ದಕ್ಕಿದ್ದ ಹಾಗೆ ನಾಜೀರ್ ಹುಸೇನ್ ಅಂತೇಳಿ ಕಾಂಗ್ರೆಸ್ನವ್ರು ಎದ್ದು ನಿಂತ್ಬಿಡ್ತಾರೆ, ಅದು ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಅದು ಯಾವ ಸೈಜ್ ಇದೆ ಅಂತ ಹೇಳೋದೇನು, ನಮ್ಮ ಆಸ್ತಿ ಅದು, ನಮ್ಮ ಮುಸಲ್ಮಾನ್ ಬಾಂಧವರು ನಮಗೆ ಕೊಟ್ಟಿದ್ದು, ಅದು ಯಾವುದೇ ಲೆಕ್ಕ ಇಲ್ಲದೆ ಕೊಟ್ಟಿರ್ತಾರೆ, ಅದನ್ನು ಲೆಕ್ಕಾಚಾರ ಮಾಡುವಂಥದ್ದೇನಲ್ಲ, ಅದು ಜಾಸ್ತಿ ಇದೆ ಅಂತ ನಿಮ್ಮ ಕಣ್ಣು ಕೂಗ್ತಾ ಇದೆ, ನೀವು ಆಸ್ತಿಯನ್ನು ಹೊಡ್ಕೋಬೇಕಂತ ಮಾಡಿದ್ದೀರಿ, ನಿಮ್ಮ ಉದ್ದೇಶವೇ ನರೇಂದ್ರ ಮೋದಿ ಸರ್ಕಾರವೇ ಇಸ್ಲಾಂ ವಿರೋಧಿಯಾಗಿದೆ, ಈ ರೀತಿಯಾಗಿ ಪರಪರಿಯಿಂದ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವಾಗ AbhijitGanguly ಅಂಥೇಳಿ ಹೊಸ ಸಂಸತ್ ಸದಸ್ಯರಾಗಿದ್ದಾರೆ, ಕಲ್ಕತ್ತಾದವ್ರು, ಗೊತ್ತಿರ್ಬೇಕು ನಿಮಗೆ. ಈ AbhijitGanguly ಅವರು ಹೇಳ್ತಾರೆ, ಒಂದು ಮಾತನ್ನು ಹೇಳ್ತಾರೆ, ಏನಂತ, ಈ ಆಸ್ತಿ ಒಂದು ಕೆಲಸ ಮಾಡಿ, ಈ ಆಸ್ತಿ ಏನಿದೆಯಲ್ಲ ವಕ್ಫ್ ಆಸ್ತಿ, ಇದ್ರ ಬಗ್ಗೆ ಏನು ಮಾಡೋದು ಬೇಡ, ಇದನ್ನು ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿಬಿಡೋಣ, ಸರ್ಕಾರದವರು ಇದನ್ನು ನಿಯಂತ್ರಣ ಮಾಡಲಿ, ಇದಕ್ಕೊಂದು ನಿರ್ದೇಶನಾಲಯ ಮಾಡಲಿ, ಅದರ ಮೂಲಕ ಎಲ್ಲ ಆಕ್ಟಿವಿಟಿ ನಡೀಲಿ, ಆವಾಗ ಅದಕ್ಕೆ ಕಾನೂನು ರೀತಿಯ ಎಲ್ಲ ರೀತಿಯದಾದಂಥ ಪಾರದರ್ಶಕತೆ ಇರುತ್ತೆ.
ಹಾಗೆ ಹೇಳಿದ ಕೂಡಲೇ ಇದ್ದಂಥ ಸದಸ್ಯರೆಲ್ಲ ಯಾವ ರೀತಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂದರೆ, ನಿಮ್ಮ ಉದ್ದೇಶವೇ ಕೆಟ್ಟ ಇದೆ, ನಮ್ಮ ಆಸ್ತಿ ಹೊಡ್ಕೋಬೇಕು ಅಂತ ಮಾಡಿದ್ರಿ. ಇದು ಕೇವಲ ಮುಸಲ್ಮಾನ ಸಂಸತ್ ಸದಸ್ಯರು ಮಾಡಿದ ಗಲಾಟೆ ಅಲ್ಲ ಇದು, ಅದು ಅರ್ಥ ಮಾಡ್ಕೋಬೇಕಾಗಿದ್ದು. ವೀರ್ ಸಾವರ್ಕರ್ ಹೇಳಿದ್ದು ಏನು ಮಾತು ಹೇಳಿದ್ರು? ಹಿಂದೂಗಳಿಗೆ ಶತ್ರುಗಳು ಬೇರೆ ಧರ್ಮೀಯರಲ್ಲ, ಹಿಂದೂಗಳಿಗೆ ಶತ್ರುಗಳು ಹಿಂದೂಗಳೇ. ಅದನ್ನು ಇಲ್ಲಿ ಸಾಬೀತು ಮಾಡಿಬಿಡ್ತಾರೆ ಸಭೆಯಲ್ಲಿ. ಚಿರಾಗ್ ಪಾಸ್ವಾನ್ ಇದ್ರ ವಿರುದ್ಧವಾಗಿ ಮಾತಾಡ್ತಾರೆ. ನೋಡಿ ಎಂಥ ದುರಂತ ಅಂದ್ರೆ, ಚಿರಾಗ್ ಪಾಸ್ವಾನ್ ಮೊನ್ನೆ ಭಾರತ್ ಬಂದ್ ಸಂದರ್ಭದಲ್ಲಿ ಭಾರತ್ ಬಂದ್ಗೆ ಕರೆ ಕೊಟ್ಟಂಥವ್ರಲ್ಲಿ ಇದ್ರು ಈತನೂ ಕೂಡ ಒಬ್ಬ. ಈತ ಕ್ರಿಮಿ ಲೇಯರ್ ಲಾಭ ತೆಗೆದುಕೊಂಡು ಇವರಪ್ಪ ಇವರು ಇಡೀ ಖಾನ್ದಾನ್ ಎಲ್ಲ ಲಾಭ ಪಡೆದಿದೆ, ಕೆಳಗಿನ ದಲಿತ ವರ್ಗಕ್ಕೆ ಹಿಂದುಳಿದ ವರ್ಗಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲ. ನಾನು ಹನುಮಂತ, ನರೇಂದ್ರ ಮೋದಿ ಅವರ ಹನುಮಂತ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ದೊಡ್ಡ ದೊಡ್ಡಾಗಿ ಮಾತಾಡ್ತಾರೆ. ಆದರೆ ಇಂಥ ಆಯಕಟ್ಟಿನ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಸರ್ಕಾರದ ವಿರುದ್ಧ ನಿಲ್ತಾರೆ. ಮೊನ್ನೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ತೀರ್ಪು, ಆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸ್ಪಷ್ಟಪಡಿಸಿದೆ ಕಾನೂನು ಸಚಿವಾಲಯ ಕೇಂದ್ರ ಸರ್ಕಾರದ್ದು. ಈ ಚಿರಾಗ್ ಪಾಸ್ವಾನ್ ಭಾರತ ಸರ್ಕಾರದ ವಿರುದ್ಧ ಭಾರತ್ ಬಂದ್ನಲ್ಲಿ ಪಾಲ್ಗೊಳ್ತಾರೆ. ಈಗ ವಕ್ಫ್ ತಿದ್ದುಪಡಿಯ ವಿರುದ್ಧವಾಗಿ ಸಭೆಯಲ್ಲಿ ಮಾತಾಡ್ತಾರೆ. ಎಂಥ ದುರಂತ ನೋಡ್ರಿ ಇದು. ಇನ್ನೊಂದು ಬಹಳ ವಿಚಿತ್ರವಾದಂಥ ವಿಚಾರ ಕೇಳಿದೆ, ಏನು ಅಂತಂದ್ರೆ, ಆ ಕಡೆ All India Muslim Personal Law Board ಒಂದು ಕಡೆ ನಿತೀಶ್ ಕುಮಾರ್ನ ಬುಕ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ, ಇನ್ನೊಂದು ಕಡೆ ಚಂದ್ರಬಾಬು ನಾಯ್ಡು ಅವ್ರನ್ನ ಬುಕ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ. ಏನಂತ, ನೀವು ಇದಕ್ಕೆ ಒಪ್ಕೋಬೇಡಿ, ಹೀಗೆ ಮಾಡುವುದರಿಂದ ನಾವು ಇಡೀ ಇಸ್ಲಾಂ ಧರ್ಮೀಯರೆಲ್ಲ ನಿಮ್ಮ ವಿರುದ್ಧ ಆಗ್ತೀವಿ, ಏನು ಮಾಡ್ತೀರ ನೋಡಿ ಅಂತ ಧಮಕಿ ಹಾಕಿದೆ ಅಂತ ಹೇಳಲಾಗ್ತಾ ಇದೆ. ಈ ಸಭೆಯಲ್ಲಿ ಬಹಳ ದೊಡ್ಡದಾಗಿ ಚರ್ಚೆ ಆಗಿದ್ದೇನು, ಈ ಸೆಕ್ಷನ್ ನಂಬರ್ ಫಾರ್ಟಿ ಅಂತಿದೆಯಲ್ಲ, ಅನುಚ್ಛೇದ ನಲವತ್ತರ ಪ್ರಕಾರ ಇದ್ದುವಂಥ ಒಂದು ವಿಷಯವನ್ನು ಹೇಳಬೇಕು. ಏನಂತ, ಈ ವ್ಯಾಜ್ಯಗಳೇನಾದರೂ ಬಂದರೆ, ವಕ್ಫಿಗೆ ಸಂಬಂಧಪಟ್ಟಂಥ ಯಾವುದೇ ವ್ಯಾಜ್ಯ ಬಂದರೆ ಭಾರತದ ಯಾವುದೇ ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ಅನುಮತಿ ಇಲ್ಲ. ಕೇವಲ ಮತ್ತು ಕೇವಲ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಅದು ತೀರ್ಮಾನ ಆಗಬೇಕು. ನೀವು ಜ್ಯುಡಿಷಿಯಲ್ ವ್ಯವಸ್ಥೆಯಲ್ಲಿ, ಭಾರತೀಯ ಸಂವಿಧಾನ ಜ್ಯುಡಿಷಿಯಲ್ ವ್ಯವಸ್ಥೆ ಹೋಗಂಗಿಲ್ಲ, magistrate court, high court, supreme court ಹಿಂಗೆ ಹೋಗಂಗಿಲ್ಲ. ಇದೇನಿದ್ರು ನಮ್ಮ ಟ್ರಿಬ್ಯುನಲಲ್ಲಿ ಪ ತೀರ್ಮಾನ ಆಗಬೇಕು. ಒಂದು ಆಸ್ತಿಯನ್ನು ವಕ್ಫ್ ಹೊಡ್ಕೊಂಡ್ಬಿಡ್ತದೆ, ನಮ್ದಿದು ಅಂತ ಹೇಳ್ಬಿಡ್ತದೆ. ಹೇಳಿದ ಮೇಲೆ ಯಾರ ಆಸ್ತಿ ಇದೆಯಲ್ಲ ಆತ ಹೋಗಿ ಮೊರೆ ಹೋಗ್ಬೇಕಲ್ಲ, ಕಾನೂನಿನ ಮೊರೆ ಹೋಗ್ಬೇಕಾಗಿದ್ದೆ ಅಲ್ಲಿ ಭಾರತ ದೇಶದಲ್ಲಿ ನಾವು ಕೋರ್ಟ್ ಹೋಗ್ತೀವಿ. ಇಲ್ಲಿ ಹಂಗಲ್ಲ, ಯಾರು ಹೊಡ್ಕೊಂಡಿದಾರೋ ಅವ್ರದೇ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಅವ್ರ ತೀರ್ಪು ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಎರಡನೇದು ಇನ್ನೊಂದು ವಿಷಯಕ್ಕೆ ಭಾಳ ದೊಡ್ಡದಂತ ಚರ್ಚೆ ಆಗಿದ್ದೇನು, ಈ ವಕ್ಫ್ ಕಮಿಟಿನಲ್ಲಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡಬೇಕು, ಮಹಿಳೆಯರು ಕೂಡ ಇದರಲ್ಲಿ ಪ್ರತಿನಿಧಿಯಾಗಿರಬೇಕು. ಕೇವಲ ನೀವೇ ನಡ್ಸಂಗಿಲ್ಲ, ಮೇಲ್ ಚುವಿನಿಸ್ಟ್ ಮಾಡೋಂಗಿಲ್ಲ, ಮಹಿಳೆಯರು ಕೂಡ ಪ್ರಾತಿನಿಧ್ಯ ಕೊಡಿ ಅಂತ ಇದರಲ್ಲಿ ಒಂದು ತಿದ್ದುಪಡಿ ಮಾಡಿದ್ರು. ಏನು ತಪ್ಪಿದೆ ಸ್ವಾಮಿ? ಅವರು ಕೇವಲ ವೈಭೋಗದ ವಸ್ತು ಅಂತ ತೀರ್ಮಾನ ಮಾಡಿದ್ದೀರಾ? ಮಹಿಳೆಯರು ಕೇವಲ ಮಕ್ಕಳನ್ನ ಹೆರ್ಲಿಕ್ಕಿರೋದು ಅಂತ ಇಸ್ಲಾಂ ಧರ್ಮೀಯರು ಪರಿಭಾವಿಸಿದ್ರೆ ಆವಾಗ ನೀವು ಬೇಡ ಅಂತ ಹೇಳಬೇಕು.
ಅವ್ರಿಗೂ ಪ್ರಾತಿನಿಧ್ಯ ಬೇಕಲ್ವಾ ಈ ವ್ಯವಸ್ಥೆಯಲ್ಲಿ, ಈ ಮುಖ್ಯವಾಹಿನಿಯಲ್ಲಿ ಅವರು ಬರಬೇಕು ಅಂದರೆ ಇರುವಂಥ ಎಲ್ಲ ಇದರಲ್ಲಿ ಕಮಿಟಿಗಳಲ್ಲಿ ಅವರು ಇರಬೇಕು. ಎರಡನೇದ್ರು ಇತರೆ ಧರ್ಮೀಯರು ಇದರಲ್ಲಿ ಸೇರ್ಕೋಬಹುದು ಅನ್ನುವಂಥದ್ದು, ಸೇರಿಸಬೇಕು ಅನ್ನುವಂಥದ್ದು. ನೋಡಿ, ಮುಜರಾಯಿ ಇಲಾಖೆದಾಗಲಿ ಮತ್ತೊಂದಾಗಲಿ ಯಾವುದೇ ಟ್ರಸ್ಟ್ನಲ್ಲಿ ಮತ್ತೊಂದರಲ್ಲಿ ಇತರೆ ಧರ್ಮೀಯರಿಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ತಿರುಪತಿ ಟ್ರಸ್ಟ್ನಲ್ಲಿ ಕ್ರಿಶ್ಚಿಯನ್ರು ಬಂದು ಕೂತಿರ್ತಾರೆ, ಆದರೆ ಇಸ್ಲಾಂ ಧರ್ಮೀಯರ ಟ್ರಸ್ಟ್ನಲ್ಲಿ ಬೇರೆ ಧರ್ಮೀಯರು ಬರಬಾರ್ದು ಅಂತ ಇವ್ರು ಗಲಾಟೆ ಮಾಡಿದರೆ ಯಾವ ನ್ಯಾಯ ಇದು? ಹೀಗಾಗಿ ಗಲಾಟೆ ಶುರುವಾಗತ್ತೆ. ಗಲಾಟೆ ಶುರು ಆದಮೇಲೆ ಅಸಾದುದ್ದೀನ್ ಓವೈಸಿ ಎದ್ದು ಹೊರಗಡೆ ಹೋಗ್ಬಿಡ್ತಾರೆ, ನಾನು ನಿಮ್ಮ ಸಭೆಯಲ್ಲಿ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಭಾಳ ಮುಖ್ಯವಾದಂಥ ವಿಷಯಕ್ಕೆ ಗಲಾಟೆ ಆಗತ್ತೆ. ಏನಂತ, ನೀವು ಕೇವಲ ಒಂದೇ ಧರ್ಮೀಯ ಸುನ್ನಿ ಟ್ರಸ್ಟು ಅಂತ ಮಾಡಂಗಿಲ್ಲ, ಶಿಯಾ ಟ್ರಸ್ಟು ಬೇ ಟ್ರಸ್ಟು ಇರಬೇಕು, ಸುನ್ನಿ ಟ್ರಸ್ಟು ಇರಬೇಕು, ಅಹಮದಿಯಾ ಟ್ರಸ್ಟು ಇರಬೇಕು, ಪಶ್ಮಾಂದ ಟ್ರಸ್ಟು ಇರಬೇಕು. ಬಹತ್ತರ್ ಹೂರೆ ಅಂತ ಇವ್ರೇನು ಹೇಳ್ತಾರಲ್ಲ ಸ್ವರ್ಗದಲ್ಲಿದ್ದಾರೆ ಅಂತ, ಬಹತ್ತರ್ ಹೂರೆ ಅಂದರೆ ಎಪ್ಪತ್ತೆರಡು ಅಪ್ಸರೆಯರು. ಅದೇ ರೀತಿ ಬಹತ್ತರ್ ಫಿರ್ಕಿಯಾನು ಇದ್ದಾವೆ, ಅಂದರೆ ಎಪ್ಪತ್ತೆರಡು ಉಪಜಾತಿಗಳಿದ್ದಾವೆ. ದುರಂತ ಏನಂದರೆ ಇವರಲ್ಲಿರುವಂಥ ಪಶ್ಮಾಂದ ಅನ್ನುವಂಥ ಒಂದು ಪಂಗಡ ಏನಿದೆಯಲ್ಲ, ಆ ಪಂಗಡದವ್ರನ್ನ ಇವರು ಇವರ ಅಹಮದನ ರಕ್ತ ಅವರಲ್ಲಿ ಇಲ್ಲ ಅಂತ ಅವ್ರನ್ನ ಹೊರಗಡೆ ಇರ್ತಾರೆ, ಅಸ್ಪರ್ಶರು ಅಂತಾರೆ. ಮಸೀದಿ ಒಳಗಡೆ ಬಿಟ್ಕೊಡೋದಿಲ್ಲ, ಯಾವುದೇ ಔತಣಕೂಟಕ್ಕೆ ಅವ್ರನ್ನ ಕರೆಯಲ್ಲ, ಅವ್ರಿಗೆ ನೀರು ಮುಟ್ಲಿಕ್ಕೂ ಬಿಡೋದಿಲ್ಲ. ಅವ್ರಿಗೂ ಒಂದು ಟ್ರಸ್ಟ್ ಬೇಕಲ್ವಾ? ಈ ಬಾರಿಯ ಕಾನೂನು ತಿದ್ದುಪಡಿಯಲ್ಲಿ ಅದು ವ್ಯವಸ್ಥೆ ಮಾಡಿದ್ದಾರೆ. ಅಹಮದಿಯಾಗೂ ಮಾಡಿದ್ದಾರೆ, ಪಶ್ಮಂದಾದವ್ರಿಗೂ ಮಾಡಿದ್ದಾರೆ, ಬೊಹರಿ ಮುಸಲ್ಮಾನರಿಗೂ ಮಾಡಿದ್ದಾರೆ, ಬರಲ್ವಿಗಳವ್ರಿಗೂ ಮಾಡಿದ್ದಾರೆ, ಶಿಯಾಗಳಿಗೂ ಮಾಡಿ, ಸುನ್ನಿಗಳಿಗೂ ಮಾಡಿ, ಎಲ್ಲರಿಗೂ ಇರಲಿ, ಒಬ್ಬರಿಗೆ ಯಾಕಿದು ಅಂತ ಈ ಬಾರಿ ತಿದ್ದುಪಡಿ ಮಾಡಿದ್ದು. ಇದಕ್ಕೆ ಮತ್ತೆ ಗಲಾಟೆ ಶುರು ಮಾಡಿದ್ರು. ಈಗ ಮತ್ತೆ ಮೂವತ್ತನೇ ತಾರೀಕು ಎರಡನೇ ಸಭೆ ನಡೆಯಲಿದೆ. ಇದರ ಒಟ್ಟು ತಾತ್ಪರ್ಯ ಏನಪ್ಪ ಅಂತಂದರೆ, ಯಾವ ಮುಸಲ್ಮಾನರ ಒಳಗಡೆ ಇರುವಂಥ ಒಳಪಂಗಡಗಳು ಮತ್ತು ಅದರಲ್ಲಿರುವಂಥ ನ್ಯೂನತೆಗಳೇನಿದಾವಲ್ಲ ಅವೆಲ್ಲ ಬಹಿರಂಗಗೊಳ್ತಾ ಇದ್ದಾವೆ. ಎರಡನೇದ್ದು, ಈ ಜೆ ಪಿ ಸಿಯ ಸಭೆಯ ಮೂಲಕ ಒಂದು ತಾರ್ಕಿಕವಾದಂಥ ಒಂದು ಫೈನಲ್ ಆಗಿ ಒಂದು ತೀರ್ಮಾನಕ್ಕೆ ಬರುವುದಂತೂ ನೂರಕ್ಕೆ ನೂರು ದಿಟ. ನರೇಂದ್ರ ಮೋದಿ ಹೊಡೆದಿರುವಂಥ ಮಾಸ್ಟರ್ ಸ್ಟ್ರೋಕಿಗೆ ಇಡೀ ಮುಸಲ್ಮಾನ ಜನಾಂಗ ತತ್ತರಿಸಿ ಹೋಗಿರೋದಂತೂ ನೂರಕ್ಕೆ ನೂರು ದಿಟ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ PhonePe, Google Pay, Paytm number ಕೊಡಲಾಗಿದೆ. ಇಷ್ಟೇ ಮೊತ್ತವನ್ನು ಹಾಕಬೇಕು ಅನ್ನುವಂಥ ಯಾವುದೇ ನಿಬಂಧನೆ ಇಲ್ಲ. ತಮ್ಮ ಉದಾರತೆಗೆ ನಾನು ಯಾವತ್ತೂ ಕೃತಜ್ಞ. ನಮ್ಮ ಇಡೀ ಸಿಬ್ಬಂದಿ ವರ್ಗ ತಮ್ಮ ಋಣಿಯಾಗಿರುತ್ತೆ. ನಮಸ್ಕಾರ.